ಚಿರತೆ ಬಾಯಿಯಿಂದ ಶ್ವಾನ ಜಸ್ಟ್ ಮಿಸ್, ನಾಯಿ ಹಿಡಿಯಲು ಊರಿಗೆ ನುಗ್ಗಿದ ಚಿರತೆ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಶುಕ್ರವಾರ ಮಧ್ಯರಾತ್ರಿ 2:40ರ ಸಮಯದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಚಿರತೆ ನುಗ್ಗಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಗ್ರಾಮಸ್ಥರಲ್ಲಿ ಮನೆ ಮಾಡಿದ ಆತಂಕ. ಬೀದಿ ನಾಯಿಗಳನ್ನು ಅಟ್ಟಾಡಿಸಿಕೊಂಡು ಬಂದ ಚಿರತೆ ನಾಯಿಯ ಮೇಲೆ ದಾಳಿ ನಡೆಸಿದ್ದು, ಬೀದಿ ನಾಯಿಯ ಮುಖದ ಭಾಗ ಸಂಪೂರ್ಣ ಗಾಯವಾಗಿದೆ. ಚಿರತೆ ಬಾಯಿಯಿಂದ ತಪ್ಪಿಸಿಕೊಂಡು ಬಚಾವಾದ ನಾಯಿ. ಚಾಮುಂಡಿ ಬೆಟ್ಟದಲ್ಲಿ ಚಿರತೆ ಹಾವಳಿ ಹೆಚ್ಚಾಗಿದ್ದು, ಚಿರತೆ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಎದುರ್ಕೊಬಿಟ್ಟವನೇ ಅವನು.
ಓ, ಬಂತು ಚಿರತೆ.
ಬತ್ತು.
ವಾ, ಎತ್ಕೊಂಡೋಗೈತೆ
ಚಿರತೆ.
ವಾ.
ನೋಡ್ದ್ಯಾ ನೀನು? ಓಡಾಡ್ಬೇಡ ಕಣ್ ಸಾಗರ, ನೀನು ಓಡಾಡ್ಬೇಡ ಅಷ್ಟೊತ್ತು ಇಷ್ಟೊತ್ತು ಅಂದೆ.
ಅಣ್ಣ, ಇಲ್ಲಿ ಸಾಗರಣ್ಣ, ಅಲ್ಲಿಂದ ಎತ್ಕೋಯ್ತದ? ಬಿಡಿ, ನೀ ಎದ್ನ ಹಿಡ್ಕೋಬೇಕು.
ಎಲ್ಲೋಯ್ತು ಈಗ?
ಅಲ್ಲಿ ಚಿರತೆ ಒಳಕ್ ಹೋಯ್ತು, ಸುಮಿತ್ರಾ ಆಂಟಿ ಅವ್ರ ಮನೆ ಅತ್ತಾಗೋಯ್ತು ಒಳಕ್ಕೆ.
ಯಾವಾಗ ರಾತ್ರಿ?
ಅಯ್ಯೋ, ರಾತ್ರಿ ನಾಯಿ ಇಲ್ಲ, ಹೋಯ್ತು ನಿಮ್ಮ ಮನೆಗೆಲ್ಲ ಈ ದಾಣೆ ಹೋಗೈತೆ.
ಚಿರತೆ ಹೋಯ್ತು, ಹಂಗೆ ಇಳ್ಕೊ ಹೊಂಟೋಗಿರ್ಬೇಕು.
ಗೊತ್ತು.